ಇನ್ನೊಂದು ರೆಸಿಪಿ ಮಾಡ್ತಾಯಿದ್ದೀನಿ ಇವತ್ತು. ಇನ್ನೊಂದು ಕೂಡ ಸ್ಪೆಷಲಾಗಿ ಉಪವಾಸಕ್ಕೆ ತಿನ್ನಬಹುದಾದ ಈ ರೆಸಿಪಿ. ನಾನಿವತ್ತು burger rice ಯಾವ ರೀತಿ ಮಾಡೋದಂತ ತೋರಿಸ್ಕೊಂಡು ಬರ್ತೀನಿ. burger rice ಮಾಡೋದಕ್ಕಾಗಿ ಬೇಕಾಗುವಂಥ ಸಾಮಗ್ರಿಗಳು ಇಲ್ಲಿ ನೋಡಿ. burger ರೈಸಿಗೆ ಏನೆಲ್ಲ ಬೇಕಂದರೆ, ನಾನು ಕಟ್ ಮಾಡಿರುವಂಥ ಚಾಪ್ ಮಾಡಿ ಇಟ್ಕೊಂಡ್ರೆ ಆಲೂಗಡ್ಡೆ, ಸ್ವಲ್ಪ ಶೇಂಗಾ ಕಾಳು, ಒಣಮೆಣ್ಸಿನ್ಕಾಯಿ, ಹಾಗೆ ಸಪ್ಪೆ ಶೇಂಗಾ ಪುಡಿ ಮತ್ತು ಅದ್ರ ಜೊತೆಗೆ ಬಗರ್ ಕಾಳು. ಸಣ್ಣ ಇರುತ್ತೆ, ಅಕ್ಕಿ ಕಾಳು ಥರನೇ ಸಣ್ಣ ಸಣ್ಣ ಇರುತ್ತೆ ಅದು ಕೂಡ. ಇವಾಗ ಇವಿಷ್ಟು ಕೂಡ ತೊಗೊಂಡ ಮೇಲೆ ಈ ಕಡೆ ಒಂದು ಕಡೆ ಬಿಸಿಗೆ ಇಟ್ಕೊಳ್ತಾ ಇದ್ದೀನಿ. ಕಡೆ ಬಿಸಿ ಆದ ತಕ್ಷಣ ಅದರಲ್ಲಿ ನಾವು ಆಲೂಗಡ್ಡೆ ಹಾಕೋಬೇಕು. ನೀವು ಈ ಆಲೂಗಡ್ಡೆ ಚೆನ್ನಾಗಿ ಹಾಕ್ಕೊಳ್ತೀವಲ್ಲ, ಟೇಸ್ಟ್ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಆಲೂಗಡ್ಡೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಆಲೂಗಡ್ಡೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ತೊಗೊಳ್ಳಿ. ಇವಾಗ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ ಆಲೂಗಡ್ಡೆ. ಆಲೂಗಡ್ಡೆ ಮೇಲಿನ ಸಪ್ಪೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ತಿನ್ನುವಾಗ ಸಿಗುವಾಗ ಸಪ್ಪೆ ಬಾಯಲ್ಲಿ ಸಿಗಬಾರ್ದು, ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಸಪ್ಪೆ ಪೂರ್ತಿ ಚೆನ್ನಾಗಿ ತೆಕ್ಕೊಂಡು ಆಲೂಗಡ್ಡೆ ಹಾಕ್ಕೋಬೇಕು. ಇವಾಗ ಇದಕ್ಕೆ ನಾನು ಒಣ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶೇಂಗಾ ಕಾಳು ಇವೆರಡೂ ಕೂಡ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬೇಕಾದರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಒಣ ಮೆಣಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಅಂತ ನಾನು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇಲ್ಲಾಂದರೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಸ್ಕಿಪ್ ಮಾಡಿಕೊಂಡು. ಇವಾಗ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಲೂಗಡ್ಡೆ ಮೆತ್ತಗಾಗೋವರೆಗೂ ಹುರಿತಾನೇ ಇರಬೇಕು. ಆಲೂಗಡ್ಡೆ ಎಣ್ಣೆಲಿ ಮೆತ್ತಗಾಗೋದ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಈ ಥರ ದಸರಾದಲ್ಲಿ ಉಪವಾಸ, ನಮ್ಮ ಕಡೆ ನವರಾತ್ರಿಗಳಲ್ಲಿ ಉಪವಾಸ ಮಾಡಿದ್ರೆ ಈ ರೀತಿ ಉಪವಾಸಕ್ಕೆ ಯೂಸ್ ಮಾಡುವಂಥ ಬಗರ್ ಕಾಳು ಹಾಕಿ ಅನ್ನ ಮಾಡ್ಕೊಂಡು ತಗೋತೀವಿ. ಮತ್ತು ಸಬ್ಬಕ್ಕಿ ಇವೆಲ್ಲ ಕೂಡ ತಿನ್ನೋದಕ್ಕೆ ಪದಾರ್ಥಗಳು ರೆಡಿ ಮಾಡ್ಕೊಳ್ತೀವಿ. ಇವಾಗ ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ, ಇಟ್ಟಿರುವಂಥ ಶೇಂಗಾ ಪುಡಿ ಕೂಡ ಹಾಕ್ಕೊಂಡು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಆಲೂಗಡ್ಡೆ ಫ್ರೈ ಆಗಿರೋದಲ್ವ, ಇವಾಗ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ಶೇಂಗಾ ಪುಡಿ. ಆಮೇಲೆ ನಾನೀಗ ಉಪವಾಸಕ್ಕೆ ಯೂಸ್ ಮಾಡುವಂಥ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೇಂದಾ ನಮಕ್ ಅಂತ ಸಿಗುತ್ತೆ, ಅದು ಕೂಡ ಹಾಕೋಬೇಕು. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಆದಮೇಲೆ ಇವಾಗ ನಾನು ನೋಡಿ ಬಗರ್ ಕಾಳು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಅನ್ನದ ಥರ ಅಕ್ಕಿ ಯಾವ ರೀತಿ ತೊಳ್ಕೊಳ್ತೀವಿ ಅದೇ ಥರ ಅಕ್ಕಿದು ಕೂಡ ತೊಳ್ಕೊಂಡು ತೊಗೋಬೇಕು. ಇವಾಗ ನೀವು ಎಷ್ಟು ಬಟ್ಲಲ್ಲಿ ನೀವು ಎಷ್ಟು ಜನರಿಗಾಗಿ ಮಾಡ್ತಾಯಿದ್ದೀರ ಅಂತ ನಿಮ್ಮ ಕ್ವಾಂಟಿಟಿ ಪ್ರಕಾರ ಸಣ್ಣ ಬಟ್ಲಷ್ಟು ತೊಗೊಂಡ್ರೆ ಸಾಕು, ಒಬ್ಬರೇ ಆಗಿ ತುಂಬಾ ಚೆನ್ನಾಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಆಗುತ್ತೆ. ಇವಾಗ ನೋಡಿ, ನೀರು ಕೂಡ ಹಾಕ್ಕೊಂಡು ತೊಗೋತಾ ಇದ್ದೀನಿ. ಸೇಮ್ ನೋಡಿ, ಮಸಾಲ ರೈಸ್ ಯಾವ ರೀತಿ ಮಾಡ್ಕೊತೀವಿ ಅಷ್ಟೇ, ಅದು ಮಾಡುವಂಥದ್ದಕ್ಕೆಲ್ಲ ಕೂಡ ಹಾಕ್ಕೊಳ್ತೀವಿ ಮಸಾಲೆ. ಅದಕ್ಕೆ ಏನಿಲ್ಲ, ಆಲೂಗಡ್ಡೆ, ಒಣಮೆಣ್ಸಿನ್ಕಾಯಿ ಜಾಸ್ತಿ. ಅದಕ್ಕೆ ಕರಿಬೇವು, ಕೊತ್ತಂಬರಿ, ಜೀರಿಗೆ ಏನೂ ಕೂಡ ಹಾಕೋದಿಲ್ಲ. ಉಪವಾಸಕ್ಕಾಗಿ ಮಾಡುವಂಥ ಸಿಂಪಲ್ burger rice. ಇವಾಗ ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಎಲ್ಲ ಕೂಡ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಇಟ್ಟು ಕುದಿಸಿದ್ದೀವಿ ಅಂದರೆ ಚೆನ್ನಾಗಿ ಅನ್ನ ರೆಡಿ ಆಯಿತು burger rice. ನೋಡಿದ್ರಲ್ಲ, ಜಾಸ್ತಿ ಏನು ಕೈ ಆಡಿಸುವಂಥ ಅವಶ್ಯಕತೆ ಕೂಡ ಬೀಳೋದಿಲ್ಲ. ನಾವು ಆಲ್ರೆಡಿ ಎಲ್ಲನೂ ಕೂಡ ಹಾಕಿ ಸ್ವಲ್ಪ ಹೊತ್ತು ಕೈ ಆಡಿಸಿ ಇಟ್ಟಿದ್ವಿ ಅಂದರೆ ಚೆನ್ನಾಗಿ ಬಿಡಿ ಬಿಡಿಯಾಗಿ burger rice ready ಆಗ್ತಾ ಇರೋದು. ಇನ್ನೂ ಸ್ವಲ್ಪ ಹೊತ್ತು ಚೆನ್ನಾಗಿ ಹಬೆ ಮೇಲೆ ಬಂದು ಬಿಡಬೇಕಂದ್ರೆ ಸ್ವಲ್ಪ ಮುಚ್ಚಳ ಮುಚ್ಚಿಡಿ ಒಂದು ಸೆಕೆಂಡು.
ಆಮೇಲೆ ತೆರೆದ್ವಿ ಅಂದರೆ ಟೇಸ್ಟಿಯಾಗಿರುವಂಥ burger rice ready ಆಯಿತು. ಯಾಕೆ ತಡ ಮಾಡ್ತೀರಾ? ನೀವು ಕೂಡ burger rice ಅದ್ರ ಜೊತೆಗೆ ಸ್ವಲ್ಪ ಮೊಸರು ಚಟ್ನಿ ಇದ್ದರೆ ಸೂಪರಾಗಿರುತ್ತೆ. ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ಸ್ ಮಾಡಿ. ಇಷ್ಟ ಆದರೆ ನಾಲ್ಕು ಜನರಿಗೆ ಶೇರ್ ಮಾಡಿ. Thank you for watching. Bye bye.